Darshan ಮತ್ತು ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ಅನಿರುದ್ಧ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ದರ್ಶನ್ ಉತ್ತಮ ನಟ, ಈ ದುರ್ಘಟನೆ ನಡೀಬಾರ್ದಿತ್ತು ಅಂತ ಹೇಳಿದ್ದಾರೆ. ಅವರನ್ನ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅನ್ನೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ ನಟ ಅನಿರುದ್ಧ್. ಶಿವಮೊಗ್ಗದಲ್ಲಿ ಮಾತನಾಡಿದಂತಹ ನಟ ಅನಿರುದ್ಧ್, ಎಲ್ಲದಕ್ಕೂ ಕಾನೂನು ಅನ್ನೋದಿದೆ, ಅದಕ್ಕೆ ನಾವು ಬದ್ಧರಾಗಿರಬೇಕು, ಇದು ಎಚ್ಚರಿಕೆಯ ಕರಗಂಟೆ, ಇದನ್ನ ಸೈಬರ್ ಪೊಲೀಸರ ಗಮನಕ್ಕೆ ತಂದಿದ್ರೂ ಸಾಕಾಗ್ಬಿಡ್ತಿತ್ತು ಅಂತ ನಟ ಅನಿರುದ್ಧ್ ಹೇಳಿದ್ದಾರೆ.
ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಅದು ಸಮಂಜಸ ಅಲ್ಲ ಅಂತ ಅಂದ್ಕೊಳ್ತೀನಿ. ಇದು ಇನ್ನೂ ಈ ಪ್ರಕರಣ ಇನ್ನೂ ಇನ್ನೂ ತನಿಖೆಯಲ್ಲಿ ನಡೀತಾ ಇದೆ, ಇನ್ನು ತನಿಖೆ ಆಗ್ತಾ ಇದೆ, ಪರಿಶೀಲನೆ ಇನ್ನೂ ನಡೀತಾ ಇದೆ. ಆದರೆ ಈ ಒಂದು ದುರ್ಘಟನೆ, ಇದು ಒಂದು ದುಸ್ಥಿತಿ, ಇದು ಬರಬಾರ್ದಾಗಿತ್ತು, ಇದು ಆಗಬಾರ್ದಾಗಿತ್ತು. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಅಲ್ಲಿ ಅಂತಂದರೆ ರೇಣುಕಾಸ್ವಾಮಿಯವ್ರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಅವರ ಸಾವು, ಅವರ ಕುಟುಂಬದವರ ದುಸ್ಥಿತಿ, ಇದು ಆಗಬಾರ್ದಾಗಿತ್ತು. ಜೊತೆಗೆ ದರ್ಶನ್ ಅವರು ಕೂಡ ತುಂಬ ಒಳ್ಳೆಯ ನಟರು, ತುಂಬ ಹೆಸರಾಂತ ನಟರು. ಅವರ ಜೀವನದಲ್ಲೂ ಕೂಡ ಈ ಥರದ ಒಂದು ಘಟನೆ ಆಗಬಾರ್ದಾಗಿತ್ತು. ಇದು ಒಂದು ದುಸ್ಥಿತಿ ಸರ್. ಆದರೆ ಇದರಿಂದ ಇಡೀ ಚಿತ್ರರಂಗಕ್ಕೆ ಅದು ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಸಮಂಜಸ ಅಲ್ಲ. ಇದು ಎಲ್ರಿಗೂ ಎಚ್ಚರಿಕೆ ಸರ್, ಕೇವಲ ಚಿತ್ರರಂಗದವ್ರಿಗೆ ಮಾತ್ರ ಅಲ್ಲ, ಇದು ಎಲ್ರಿಗೂ ಎಚ್ಚರಿಕೆನೇ. ಅಂದರೆ ಈಗ ಸಾಮಾಜಿಕ ಜಾಲತಾಣವನ್ನು ಯಾವ ರೀತಿಯಲ್ಲಿ ಬಳಸ್ಕೋತೀವಿ, ಯಾವ ರೀತಿಯಲ್ಲಿ ಅದನ್ನು ನೋಡ್ಕೊಳ್ತೀವಿ, ಅದಕ್ಕೆ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತೀವಿ ಅನ್ನೋದರ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಈಗ ಸಮಯ. ಏನೇ ಇದ್ರೂ ಕೂಡ ಸರ್, ಕಾನೂನಿದೆ, ಅದೇನೇ ಇದ್ರೂ ಕೂಡ ಕಾನೂನು ಕಾನೂನು ಪ ಪ್ರಕ್ರಿಯೆ ಏನಿದೆ ಅದಕ್ಕೆ ನಾವು ಬದ್ಧವಾಗಿರಬೇಕು. ಜೊತೆಗೆ ಈ ಥರದ ಒಂದು ಪ್ರಕರಣ ಆದಾಗ ನನಗನ್ಸೋ ಮಟ್ಟಿಗೆ ಅದು ಸೈಬರ್ ಪೊಲೀಸ್ ಅಂತ ಇದೆ ಸರ್, ಅದು ಅವರಿಗೇನಾದರೂ ಜವಾಬ್ದಾರಿ ವಹಿಸಿದಿದ್ರೆ ಅದು ಈ ಥರದ್ದು ಈ ಮಟ್ಟಕ್ಕೆ ಇದು ಹೋಗ್ತಾನೆ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ ಸರ್. ಆದರೆ ಇದು ದುಸ್ಥಿತಿ, ಇದು ಯಾ ಅದು ಇದು ಆಗಬಾರ್ದಾಗಿತ್ತು, ಈ ದುರ್ಘಟನೆಯೇ ಆಗಬಾರ್ದಾಗಿತ್ತು. ತುಂಬ ತುಂಬ ಬೇಜಾರು ಸರ್, ತುಂಬ ಸಂಕಟ ಇದೆ. ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಅದು ಸಮಂಜಸ ಅಲ್ಲ ಅಂತ ಅಂದ್ಕೊಳ್ತೀನಿ. ಇದು ಇನ್ನೂ ಈ ಪ್ರಕರಣ ಇನ್ನೂ ಇನ್ನೂ ತನಿಖೆಯಲ್ಲಿ ನಡೀತಾ ಇದೆ, ಇನ್ನು ತನಿಖೆ ಆಗ್ತಾ ಇದೆ, ಪರಿಶೀಲನೆ ಇನ್ನೂ ನಡೀತಾ ಇದೆ. ಆದರೆ ಈ ಒಂದು ದುರ್ಘಟನೆ, ಇದು ಒಂದು ದುಸ್ಥಿತಿ, ಇದು ಬರಬಾರ್ದಾಗಿತ್ತು, ಇದು ಆಗಬಾರ್ದಾಗಿತ್ತು. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಅಲ್ಲಿ ಅಂತಂದರೆ ರೇಣುಕಾಸ್ವಾಮಿಯವ್ರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಅವರ ಸಾವು, ಅವರ ಕುಟುಂಬದವರ ದುಸ್ಥಿತಿ, ಇದು ಆಗಬಾರ್ದಾಗಿತ್ತು. ಜೊತೆಗೆ ದರ್ಶನ್ ಅವರು ಕೂಡ ತುಂಬ ಒಳ್ಳೆಯ ನಟರು, ತುಂಬ ಹೆಸರಾಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.